ಅಯ್ಯಯ್ಯೋ.
నేను ಕೊಟ್ಟೆ ತಂದು.
ಇನ್ನೇನ ಸ್ಪೆಷಲ್ ಯೇ?
ತಜಂಕ್ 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 ಪಲ್ಯ.
ಈತ ನೈಸ್ ಸಣ್ಣ ಅಲ್ಪೋಡ.
ಅವು ದೋಸೆಗೆ ಅವು ಚೆನ್ನ ಮೂರ್ನಾತಿಡ್ಡೆ ದೋಸೆ ನೇನೆ ಚಟ ಮಾಡಲ್ಲ ಅನ್ಬೋಲಿ.
ಅವು ಚಟ ಮಾಡಿ ಎಂಚ?
ಚಟ
ನಾನೂರ ತೆರಿಪಾಗ ಇತ್ತೆ ಉರ್ಚಿ ಇತ್ತೆ ಒಂದೇನ ಪಲ್ಯನ?
ಪಲ್ಯ ಪಲ್ಯ.
ಬೇತೇನಲ್ಲ ಕಚ್ಪಾಪು ಜನ ಇಟ್ಟು ಖಾಲಿ ಪಲ್ಯ ಮಾತ್ರನಾ?
ತಜಂಕದ ಪಲ್ಯ ಮಾತ್ರ ಹಾಕುದು ಮರಿಯೋದು. ಮತ್ತೆ ದೋಸೆ ಎಲ್ಲ ಮಾಡ್ತಾರೆ, ಪಿತ್ತಗು ಬಾರಿ ಎಡ್ಡೆ. ಆಟಿಡು ತಿನ್ನೋಡಿಗೆ ತಜಂಕದ ದೋಸೆ, ತಜಂಕದ ಪಲ್ಯ. ನೀಟ್ ದೋಸೆ ಇದೆಯೋಡ?
ಯಾವ?
ದೋಸೆ.
ಒಂದೇನಿಗೆ ಪೆಲತಾರೆ?
ಬೆರಕ್ಕೆ.
ಅವು ಪಲ್ಯ ಅತೆ ಮಲ್ಪುನ.
ಅವು ಪೆಲತರಿ ಪಾಡ್ನನೆ ಟೇಸ್ಟ್ ಅವು. ದುಂಬುದಕ್ಕಲು ಮಲ್ತೊಂದು ಆಗ್ತದೆ ನಮ್ಗೆ. ತಜಂಕದ ಎಲ್ಲೆಲ್ಲ ಪೆಲತರಿನ ಮೂರ್ತು ಪಾಡುದು ಒಗ್ಗರಣೆ ದಿಯೋಡು. ಉಣ್ಗೆಲು ಮುಂಚಿ, ದಾಸಿಮಿ, ಬೆಳ್ಳುಳ್ಳಿ, ನೀರುಳ್ಳಿ, ಟೊಮೆಟೊ.
ಪೂರ ಬಾರ್ದು.
ಯಾವ?
ಇದು ದೋಸೆ ದೀಪ.
ಒಂದು ಖಾಲಿ ಏನ ಎಣ್ಣೆಡೆ ಫ್ರೈ ಮಲ್ಪುನ?
ಎಣ್ಣೆಡೆ ಫ್ರೈ ಮಾಡ್ಕೊಂಡು.
ವೈಕ್.
ಈರುಳ್ಳಿ ಉಂಟುಂಡ?
ಆಯ್ತು, ಒಂಜಿ ಗಂಟೆ ನೀರುಳ್ಳಿ ಅತೆ.
ಒಂಜಿ ನೀರು.
ಎಲ್ಲೆ ಸೈಜ್ ಅಂಡ ರಡ್ಡು ಬೋಡವು.
ಹ್ಮ್.
ಬೇಬಿ ಆನಿಯನ್ ಅಂಡ. ಟೊಮೆಟೊ ಏತಿ ರಡ್ಡು ತೊಂಡಾರ?
ಹ್ಮ್.
ಕಟ್ ಮಲ್ತದ ತಿಕ್ಕುದುಂಡು ತಜಂಕ್ ಸೊಪ್ಪು.
ಜೋರ್ ಬರ್ಸ ಅನ್ನಾಗ ಪೆಲತರಿ ಊರೊಂದುಲ್ಲೇರು. ಇರ್ನೇನ ತಾಪ ಪನೊಂದಿತ್ತನ ಸೂಟು ವಾಡ್ದ ತಿಂದಪ್ಪ ಅಂದು.
ನೇನು ಸೂಟು ಪಾಡ್ದು ತಿಂಡ್ರಲ ಆಪುಂಡು, ಬೇಯ್ಪಾದ್ ಉಪ್ಪು ಪಾಡ್ದು ಬೇಯ್ಪಾದ್ ಉನ್ಗದು ತಿನಿಯರೆಲ ಆಪುಂಡು. ಶಾಂತನಿ ಶಾಂತಬಾಯಿ.
ಎತ್ತೇನ ಪೆಲತ್ತರಿನ ಮೂರ್ನ ಅವೇನ ಇದು ಸಣ್ಣ ಸಣ್ಣನೆ ಮೂರುಡ
ಪೆಲತ್ತರಿ ಸಣ್ಣ ಸಣ್ಣ ಮೂರ್ಂಡ ಎಡ್ಡೆ.
ಪಲ್ಯ ಗಾಯ್ನ ಇಟ್ಟದ.
ಹಾಂ.
ತಜಂಕ್ ಸೊಪ್ಪು ನೆಟ್ ಪಾಡ್ಗ ತೊಟ್ಟೆಡ್ ಪಾಡ್ದು ಬರ್ತದ.
ಎಂಕಲ್ ಮೂಲು ಖಾರಗ್ ಒಂದು ಜೀರಿಗೆ ಮುಂಚಿನ ಯೂಸ್ ಮಲ್ತೊಂದುಲ್ಲ. ಕೆಲವೇರು ಒಂದು ಉನ್ಗೆಲ್ ಮುಂಚಿ ಪಾಡುವೆರ್, ಕೆಲವೇರು ಕಾಯಿ ಮುಂಚಿ ಪಾಡುವೆರ್. ಮುಂದು ಆಂಡ ಎಡ್ಡೆ ಸಂಪತ ಇಕ್ಕೋಸ್ಕರ.
ಹ್ಞೂ ಇಂದಕ್ಕೆ ಉಪ್ಪು,
ಒಂದು ಪೆಲತರಿ ಬೇಯೋನ್ ಬನ್ನಾಗ ನೆಕ್ಕೊಂಚೂರು ಉಪ್ಪು ಪಾಡೊಡು.
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಒಗ್ಗರಣೆಗೆ, ಚೂರು ಜೀರಿಗೆ,
ಸಾಸಿವೆ,
ದಾಸಿಮಿ ಚಟಪಟವ ನೋಡಿ. ದಾಸಿಮಿ ಪುಡದಾಯಿ ಬೊಕ್ಕೊಂದು ಕಡಲೆಬೇಳೆ ಪಾಡೊಂದುಲ್ಲ.
ಹ್ಞೂ ಪಲ್ಯ ಬೆರಕೆ.
ಅವು ಟೇಸ್ಟ್ ಆಪುಂಡು ಅಗ್ಗಿನಾಗ ಇಕ್ಕನಾಗ.
ಹ್ಞೂ
ಸೋಕ ಓಕೆ ಬ್ರೌನ್ ಆಂಡ್ ಇತ್ತೆ ನಮ್ಮ ನೆಕ್ಸ್ಟ್ಗ್ ಬೇವ್ರೆ ಸೊಪ್ಪು ಪಾಡೊಡು.
ನೆಕ್ಸ್ಟ್.
ಬೇವ್ರೆ ಪೂರ ಫ್ರೈ ಆಯಿ ಬೊಕ್ಕ ನೀರುಳ್ಳಿ ಪಾಡೊಡು.
ಓಕೆ.
ಅವೇ ಕಡೆ ಒಂಜಿ ಕಂಡೆದಾತ ನೀರುಳ್ಳಿಗೆ ತೊಂದರಪ್ಪ.
ಹ್ಞೂ
ಐನ್ ಸ್ವಲ್ಪ ಫ್ರೈ ಮಲ್ಪೊಡು.
ಹ್ಞೂ
ನೀರುಳ್ಳಿ ಬೇಗ ಫ್ರೈ ಆಯರ ಚೂರು ಉಪ್ಪು ಪಾಡೊಡು. ಉಪ್ಪು ಅಣ್ಣ ಬೇಗ ಫ್ರೈ ಆಪುಂಡು.
ಹ್ಞೂ ಹ್ಞೂ
ಇತ್ತೆ ನೀರುಳ್ಳಿ ಫ್ರೈ ಆನ್ ಬನ್ನಾಗ ಮೂಲು ಸ್ಲೈಸ್ ಮಂತದ್ನ ಟೊಮೆಟೊನ್ ಪಾಡೊಡು. ಇತ್ತೆ ಟೊಮೆಟೊ ಬೇಗ ಬೇಯಾರೆ ಚೂರು ಮಂಜಲ್ ಪಾಡೊಡು. ಒಂದವೇ ಜೀರಿಗೆ ಮುಂಚೆ ಕಡ್ತ ಇಪ್ಪಾದಿ.
ಹ್ಞೂ
ಇತ್ತೆ ಜೀರಿಗೆ ಮುಂಚೆ ಪಾಡ್ದು ಸ್ವಲ್ಪ ಫ್ರೈ ಮಲ್ತೊಂದುಲ್ಲ.
ಜೀರಿಗೆ ಮುಂಚಿ ಪಾಡ್ನಾಗ ತೂವ ನೋಡು, ಒಂತೆ ಖಾರ ಮೀನು ಇತ್ತಂಡ ಕಮ್ಮಿ ಪಾಡೋಡು. ಬೊಕ್ಕ ಲೈಟ್ ಖಾರದಲ್ಲಿ ಇಪ್ಪುಂಡು ಜೀರಿಗೆ ಮುಂಚಿ, ಐಕ್ ನಾನು ಒಂತೆ ಜಾಸ್ತಿ ಪಾಡೋದು. ಒಂದು ಫ್ರೈ ಆವೊಂದಿಪ್ಪಡ ಇಂಚಿಡ್ ತೂಕ ಪೆಲತರಿ ಬೈತ ನಾವಂಡದು ಬೇಯೊಂದು ಬತ್ತಂಡು ಅವನ ನಾನಾಗ ಒಂದು ಸರಿ ಆಪುಂಡು. ಒಂದು ಸಪ್ರೇಟ್ ದಾಯ ಬೈಪವನಿ ಪಂಡ ವೈತೊಟ್ಟುಗು ಬೈಪುಜಿ, ನಮ್ಮ ಎಣ್ಣೆಡ್ ಬೈಪನಂಗ ಬೈಪುಜಿ, ಐಕೋಸ್ಕರ ನೇನು ಸಪ್ರೇಟ್ ಬೈಪವಡು. ಇಜಿಂಡ ತಜಂಕ್ ಸೊಪ್ಪು ದೊಟ್ಟುಗೊಂದು ಬೈಪುಜಿ ಪಂಡ ತಜಂಕ್ ಸೊಪ್ಪು ನಮ್ಮ ಎಣ್ಣೆಡತ ಬೈಪವನಿ ಅಂಚ ಅದು ಒಂದು ಮಸ್ತ್ ಟೈಮ್ ತಾಗುಂಡು ಬೈಯಾರ, ಐಕೋಸ್ಕರ. ಇತ್ತೆ ಒಂದು ಫ್ರೈ ಆಂಡ್ ನೆಕ್ಕಿತ್ತೆ ತಜಂಕ್ ಸೊಪ್ಪು ಮೂರು ದಿನ ಪಾಡ್ಗ ನಮ್ಮ. ಪಾಡ್ ಮಿಕ್ಸ್ ಮಲ್ಪೊಡು ಸೋಕು ಸೋಕ್ ಫ್ರೈ ಆವಡ ಆಯ್ತಾ, ಒಂಥರ ಸ್ಮೆಲ್ ಇಪ್ಪುನ ಬೋಡು.
ಕಟ್ಟೊಂದು.
ಎಕಡೆ ಒಂಚೂರು ಉಪ್ಪು ಪಾಡ್ದೆ ನಿತ್ತ ಒಂಚೂರು ಉಪ್ಪು ಪಾಡ್ನ ಬತ್ತನೆ ಒಂದು ನನಲ ಫ್ರೈ ಆಯರಂಡು ಚೂರು ಫ್ರೈ ಮಲ್ಪೊಡು, ಅವು ಸ್ಮೆಲ್ ಪೂರ ಒಂದು ಬೈತನೆ. ಇತ್ತನೆಕ್ ಬೈತಿನ ಪೆಲತರಿನ ಪಾಡೋಡು.
ಪಾಡುವೆ.
ಹಾಂ ಪಾಡಿ. ನೀರು ಇತ್ತಿನ ನೀರ್ಲ ಪಾಡೋಡು, ಅವು ಆಯ್ತಾ ಟೇಸ್ಟ್ ಇಜ್ಜಿನ ಪೋಪುಂಡು.
ಸೆಕೆಂಡರಿ.
ಮಲ್ಪೊಡು, ಫ್ರೈ ಮಲ್ಪೊಡು ಫುಲ್ಲು ನೆತ್ತ ನೀರು ಪೂರ ಡ್ರೈ ಆವೊಡು. ಡ್ರೈ ಆಯ್ನೇಟ ಫ್ರೈ ಮಲ್ಪೊಡು. ಇತ್ತೆ ಪೆಲತ್ತರಿ ಪಾಡ್ದು ಪಿರ ಚೂರು ಉಪ್ಪು ಸೇರ್ಸ ಒಂದಿಲ್ಲ. ಮೂಲು ಕಾಲ್ ಗಡಿತ ತಾರ ಪೆರೆ ದೀತ ನಾನು ಐಕ್ ಮಿಕ್ಸ್ ಮಲ್ಪುನ ಒಂಚೂರು ಕಟ್ ಮಾಡಿ. ಇತ್ತೆ ಒಂದು ಆಂಡ ನಾನು ಲಾಸ್ಟಿಗೆ ಈ ತಾರ ನೆಕ್ ಪಾಡೊಂದಿಲ್ಲ. ತಾರ ಇದೆಲ್ಲ ಕೊತ್ಪೊಡೊಂದಿಜ್ಜಿನ ಪಲ್ಯ ಆತ. ಸೋಕ್ ಆಯ್ತಾ ಒಂದು ಪೂರ ಉಪ್ಪು ಪುಳಿ ಪೂರ ನೆಕ್ ಪಾಡ್ನ ಖಾರ ಇಪ್ಪೊಡು, ಅದ್ನೇಟ ಚೂರು ಫ್ರೈ ಮಲ್ಪೊಡು. ಒಂಜಿ ಒಂಜಿ ನಿಮಿಷ ಉಂಟು ಫ್ರೈ ಮಲ್ತಂಡ.
ರೆಡಿ ಅಂಡ.
ಇತ್ತೆ ಒಂದು ಆಂಡ್ ನೇನ ಬಂದ್ ಮಲ್ಪುನ.
ನಂದು
ಒಂದು ಆಟಿಡ್ ಒರಾಂಡಲ್ಲ ತಿನ್ನೋಡಿಗೆ ಒಂದು ಜೀವಾಗ ಮಸ್ತ್ ಎಡ್ಡೆಗೆ. ಎತ್ತ ಕೆಲವು ರೆಸಿಪಿ ಮಲ್ಪೇರು, ದೋಸೆ ಪೂರ ಮಲ್ಪೇರು. ಇಲ್ಲಿತ್ತ ಪಲ್ಯ ಮಲ್ತದ ತೂಕ. ನೆಕ್ಸ್ಟ್ ದೋಸೆ ಮಿನಿ ಮಲ್ಪುನ ಅಂತ ತೂಕ. ಈ ರೆಸಿಪಿ ನಿಕ್ಲೆಗ್ ಇಷ್ಟ ಆದಿತ್ತನ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪ್ಲೆ.